ಎಲ್ಲರಿಗೂ ನಮಸ್ಕಾರ. Ajji Helida Kathegalu ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಹಿಂದಿನ ಕಥೆಯಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಕಥೆಯನ್ನ ಕೇಳಿದ್ವಿ. ಇವತ್ತು ಸ್ವಾರ್ಥದ ಫಲ ಅನ್ನೋ ನೀತಿ ಇರೋ ಇನ್ನೊಂದು ಕಥೆಯನ್ನ ಕೇಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ಇನ್ನೂ ನೀವು Subscribe ಆಗಿಲ್ಲ ಅಂದರೆ Subscribe ಮಾಡ್ಕೊಳ್ಳಿ. ಯಾಕೆ ಅಂದರೆ ನಮ್ಮ ಚಾನೆಲಲ್ಲಿ ನಿಮಗೆ ಹಾಗೆ ನಿಮ್ಮ ಮಕ್ಕಳಿಗೆ ಕೇಳೋದಕ್ಕೆ ಬಹಳಷ್ಟು ಕಥೆಗಳು ಸಿಗುತ್ತೆ. ಹಾಗಾದರೆ ಇವತ್ತಿನ ಕಥೆಯನ್ನು ಶುರು ಮಾಡೋಣ. ದೊಡ್ಡ ಮಲೆನಾಡಿನ ಅರಣ್ಯಕ್ಕೆ ಹೊಂದಿಕೊಂಡಿದ್ದಂತೆ ಒಂದು ದೊಡ್ಡ ನದಿ ಇತ್ತು. ಮಳೆಗಾಲದಲ್ಲಿ ಒಂದು ನದಿ ತುಂಬ ಜೋರಾಗಿ ಮಳೆ ಬಂದು ನೋಡ್ ನೋಡ್ತಿದ್ದಂತೆ ನದಿ ತುಂಬಿ ಉಕ್ಕಿ ಹರಿಯೋಕೆ ಶುರು ಆಗ್ತಿತ್ತು. ಅರಣ್ಯದೊಳಗೆಲ್ಲ ನೀರು ನುಗ್ಗೋಕೆ ಶುರು ಆಗ್ತಿತ್ತು. ಕಾಡಿನ ಪ್ರಾಣಿಗಳೆಲ್ಲ ದಿಕ್ಕಾಪಾಲಾಗಿ ಓಡೋಕೆ ಆರಂಭಿಸ್ತಾ ಇದ್ವು. ಕೆಲವು ಪ್ರಾಣಿಗಳು ಮರ ಹತ್ತಿ ಕುಳಿತುಕೋತಾ ಇದ್ವು. ಮರ ಹತ್ತಲಾಗದೆ ಕೆಲವು ಪ್ರಾಣಿಗಳು ಜೀವ ಉಳಿಸ್ಕೊಳ್ಳೋಕೆ ಅಂತ ಒದ್ದಾಡ್ತಾ ಇದ್ವು. ಇದನ್ನ ಕಂಡು ಅಲ್ಲಿಯೇ ಇದ್ದ ಚತುರ ಈಜುಗಾರ ಕಾಡು ನಾಯಿಗಳು ಮೊಲ, ನರಿ, ಜಿಂಕೆ, ಕಡವೆ, ಕರಡಿ ಮುಂತಾದ ಪ್ರಾಣಿಗಳ ಜೀವನ ಉಳಿಸ್ತಾ ಇದ್ವು. ನಿಧಾನವಾಗಿ ಮಳೆ ಕಡಿಮೆಯಾಗಿ ನದಿ ನೀರು ಕಡಿಮೆ ಆಗ್ತಾ ಇತ್ತು. 5 ಕಾಡು ನಾಯಿಗಳು ಕೆಲ ಕಾಡು ಪ್ರಾಣಿಗಳ ಜೀವ ಉಳಿಸಿದ್ದನ್ನ ಕೇಳಿ ಕಾಡಿನ ರಾಜ ಸಿಂಹನಿಗೆ ತುಂಬ ಖುಷಿಯಾಯಿತು. ಅದು ಎಲ್ಲ ಪ್ರಾಣಿಗಳನ್ನ ಕರೆದು, ಕಾಡು ನಾಯಿಗಳು ತುಂಬ ಧೈರ್ಯಶಾಲಿ ಹಾಗೂ ದಯಾಳು. ಕಾಡಿನ ಅನೇಕ ಪ್ರಾಣಿಗಳ ಜೀವ ಉಳಿಸಿದ ಅವುಗಳಿಗೆ ನಾನು ಬಹುಮಾನವನ್ನ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ. ಇವತ್ತಿನಿಂದ ಪ್ರತಿದಿನ ರಾತ್ರಿ ಈ ನಾಯಿಗಳು ನನ್ನ ಜೊತೆನೇ ಭೋಜನ ಮಾಡಬೇಕು. ನೀವೆಲ್ಲರೂ ಅವುಗಳಿಗೆ ಗೌರವವನ್ನ ಕೊಡಬೇಕು ಅಂತ ಹೇಳ್ತು. ಕಾಡಿನ ರಾಜನ ಮಾತಿಗೆ ಎಲ್ಲ ಪ್ರಾಣಿಗಳು ಜೋರಾಗಿ ಚಪ್ಪಾಳೆ ತಟ್ಟಿದ್ವು. ಆಗ ಮಧ್ಯದಿಂದ ಬಂದ ಮೊಲವೊಂದು ರಾಜನಿಗೆ, ನೀವು ತಿಳಿದಿರುವ ಹಾಗೆ ಈ ಕಾಡು ನಾಯಿಗಳು ಧೈರ್ಯವಂತರು ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೆ ಅವು ದಯಾಳುಗಳಲ್ಲ. ಇವತ್ತು ಬೆಳಗ್ಗೆ ಅವುಗಳು ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ತಾ ಇದ್ದಿದ್ದನ್ನ ನಾನು ಕೇಳಿಸ್ಕೊಂಡೆ. ಈ ನಾಯಿಗಳು ಕಾಡು ಪ್ರಾಣಿಗಳನ್ನ ಉಳಿಸಿದ್ದು ಅವುಗಳನ್ನ ಪ್ರವಾಹದಿಂದ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. ಈಗ ಅವುಗಳನ್ನ ಬದುಕಿಸಿದ್ರೆ ಮುಂದೆ ಆಹಾರವಾಗಿ ತಿನ್ನಬಹುದು ಅನ್ನೋ ಯೋಚನೆಯಿಂದ ಮಾತ್ರ ಅವು ಪ್ರಾಣಿಗಳನ್ನ ಬದುಕಿಸಿದ್ದು ಅಂತ ಹೇಳ್ತು.
ಇದನ್ನ ಕೇಳಿದ ಸಿಂಹಕ್ಕೆ ಕೋಪ ನೆತ್ತಿಗೇರ್ತು. ಇನ್ನೊಂದು ಕ್ಷಣ ನೀವು ನನ್ನ ಕಣ್ಣು ಮುಂದೆ ಇದ್ರೆ ನಿಮ್ಮನ್ನ ತಿಂದು ಬಿಡ್ತೀನಿ ನಾನೇ ಅಂತ ಹೇಳಿ ಮತ್ತೊಂದು ತನ್ನ ಕಣ್ಣಿಗೆ ಕಾಣಿಸಿಕೊಳ್ಳಬೇಡ ಅಂತ ಹೇಳಿ ಕಾಡು ನಾಯಿಗಳನ್ನ ಕಾಡಿನಿಂದ ಆಚೆ ಹಾಕ್ಬಿಡ್ತು. ಸ್ವಾರ್ಥದ ಉದ್ದೇಶದಿಂದ ಮಾಡಿದ ಒಳ್ಳೆ ಕೆಲಸ ಪ್ರಶಂಸೆಗೆ ಯೋಗ್ಯವಲ್ಲ ಅನ್ನೋದೇ ಈ ಕತೆ ನೀತಿ. ನಮ್ಮ ಮನಸ್ಸಿನಲ್ಲಿ ಸ್ವಾರ್ಥವನ್ನ ಇಟ್ಕೊಂಡು ನಾವು ಒಳ್ಳೇದು ಮಾಡಕ್ಕೆ ಹೋದರೆ ಅದನ್ನ ಯಾರೂ ಪ್ರಶಂಸೆ ಮಾಡಲ್ಲ. ಯಾಕೆ ಅಂದರೆ ನಾವು ಮಾಡಿದ್ದು ಒಳ್ಳೆ ಕೆಲಸಕ್ಕಿಂತ ನಮ್ಮ ಮನಸ್ಸಲ್ಲಿರೋ ಸ್ವಾರ್ಥನೇ ಎದ್ದು ಕಾಣಿಸುತ್ತೆ. ಇದಾಗಿತ್ತು ಸಣ್ಣ ಕತೆಯ ಇನ್ನೊಂದು ಕತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿ ಬಹಳಷ್ಟು ಕತೆಗಳನ್ನು ಕೇಳೋದಕ್ಕೆ ನಮ್ಮ ಚಾನೆಲಿಗೆ Subscribe ಆಗಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಹಿಂದೆ ನಾವು ಮಾಡಿದ ಕತೆಗಳೆಲ್ಲ ತುಂಬ ಉದ್ದ ಇತ್ತು, ಜಾಸ್ತಿ ಹೊತ್ತು ಕೇಳಬೇಕಾಗಿತ್ತು. ಇದು ಸಣ್ಣ ಕತೆಗಳು, ಹಾಗೆ ತುಂಬ ಒಳ್ಳೆ ನೀತಿಯನ್ನು ನಮಗೆ ತಿಳಿಸುವಂಥ ಕತೆಗಳು. ಈ ಕತೆಗಳ ಸೀರೀಸಲ್ಲಿ ಮುಂದೆ ಇನ್ನೊಂದಷ್ಟು ಕತೆಗಳು ಬರಲಿದೆ, ಅದನ್ನು ಕೇಳಿ ಎಂಜಾಯ್ ಮಾಡಿ. ಧನ್ಯವಾದಗಳು.